ಅವ ಹೇಳಿದ್ದು.
ಅವರು ಹೇಳಿದ್ರು.
ಅಲ್ಲ, ನೀವು ಹೇಳಿದ್ದ ನೀವೆಲ್ಲ ಮಾಡಿದ ಗೊತ್ತುಂಟು. ನೀವು ನನಗೊಂದು ಉಪಕಾರ ಮಾಡ್ತೀರಾ ಈಗ?
ಏನ?
ನೀವು ನನಗೊಂದು ಉಪಕಾರ ಮಾಡುದು ಅಂದ್ರೆ ಈಗಿಂದ ಈಗ ಈ ಜಾಗ ಖಾಲಿ ಮಾಡಿ.
ಖಾಲಿ ಮಾಡಿ.
ನಾನ?
ಅಲ್ಲ, ಅವ್ರು ಹೇಳಿದ್ರು.
ಅವ್ರು ಹೇಳಿದ್ದು.
ಅವರು ಹೇಳಿದ್ರು.
ಆವಾಗ ನನಗೂ ಅಂದಾಜಾಯ್ತು, ನಾನು ಜಾಗ ಖಾಲಿ ಮಾಡಿದ್ದೇನೆ ಅಲ್ಲಿಂದ.
ಏನು? ವಿಷಯ ಏನು?
ವಿಷಯ ನಿಮ್ಮ ಹಠ
ನನ್ನ ಪರಮ ವೈರಿ.
ನಿಮ್ಮ ಪರಮ ವೈರಿ ಆದಂತ ರೌರವ ಕೌರವ
ಅಲ್ಲಂದ್ರೆ ರವರವ.
ಒಳಗೆ ಮುಳುಗಿ ಕೂತಿದ್ದಾನೆ, ಗಮುಚಾಲ ಕೂತಿದ್ದಾನೆ.
ಶಬರರೆಂದುದ ಕತ್ಯಧಿಕ ವರುಷದಲ್ಲಿ, ಶಬರರೆಂದುದ ಕತ್ಯಧಿಕ ವರುಷದಲ್ಲಿ ಮರುತಗೆ ಮುತ್ತಿನೇಕಾವಳಿಯ ಸರಗಳ ವೀರ ಮುದ್ರಿಕೆಯೇ ಇತ್ತ.
ಶುಭ ಸಮಾಚಾರವನ್ನ ತಂದಿದ್ದೀರಾ. ನಿಮ್ಮನ್ನ ಬರಿಗೆಯಲ್ಲಿ ಕಳಿಸುವುದು ನಮ್ಮ ಕ್ಷತ್ರಿಯ ಧರ್ಮವಲ್ಲ. ಹಾಗಾಗಿ ಇದು ಬಹುಮಾನವಾಗಿ ಕೊಡ್ತೇನೆ, ಇಟ್ಟುಕೊಂಡಿರಿ.
ಅದು ಹೇಳಿದ್ದೆ ಆಯ್ತಲ್ರಿ. ಆಯ್ತು.
ಅದು ಅವನಿಗೆ,
ನಿನಗೆ ಉಂಗುರವನ್ನ ಕೊಡ್ತಾ ಇದ್ದೇನೆ.
ಇದು ನನಗೆ ಕಡಗಾಯ್ತು.
ನನ್ನ ಹೆಂಡತಿ ಹೇಳ್ತಾ ಇತ್ರಿ, ಎಲ್ಲಾರ 1 ಕೆಜಿ ಬಂಗಾರ ಮಾಡಿಸು, ಎಲ್ಲಾರ 1 ಕೆಜಿ ಬಂಗಾರ ಮಾಡಿಸು.
ಈಗ ಅದನ್ನು ಆಸೆ ಪೂರೈಸಿದ್ದಲ್ಲ.
ಏನ್ ಪ್ರಸನ್ನ ಆತ್ರಿ, ಪ್ರಸನ್ನ ಆತ್ರಿ. ಹೋಗ್ತೇವ್ರಿ, ಹೋಗ್ತೇವ್ರಿ ಅಪ್ಪ.
ಕೌರವೇಶ್ವರನ ಇರುವನ್ನ ಕಂಡುಹಿಡಿದಿದ್ದಾಗಿದೆ ಅಲ್ಲ, ಇನ್ನು ತಡ ಮಾಡುವವರಲ್ಲಿ ಅರ್ಥ ಇಲ್ಲ. ನೇರವಾಗಿ ಹೋಗಿ ಹೋಗಿದ್ದೇನೆ. ಓ, ಅಣ್ಣನಿಗೆ ಕೇಳಿ ಒಪ್ಪಣೆಯನ್ನು ಪಡೆದುಕೊಳ್ಳಬೇಕಲ್ಲ.
ಏನು?
ಹಾಗಾಗಿ ಸಮಯವನ್ನ ವ್ಯರ್ಥ ಮಾಡದೆ ನೇರವಾಗಿ ಅಣ್ಣನಿರುವಲ್ಲಿಗೆ ಹೋಗ್ತೇನೆ.
ಲಾಲಿಸಿ ಕೇಳಿಂದಿ ವಸಗೆ ಅಣ್ಣ ದೇವ, ಲಾಲಿಸಿ ಕೇಳಿಂದಿ ನಸಗೆ ಅಣ್ಣ ದೇವ, ಅಣ್ಣ ದೇವ. ಮನದೋಳ ಆಲಸ್ಯವ ಮಾಡಬೇಡ ಅಣ್ಣ ದೇವ, ಮನದೊಳ ಆಲಸ್ಯವ ಮಾಡಬೇಡ ಅಣ್ಣ ದೇವ. ಕೂಳ ಕೌರವೇಂದ್ರ ನಿರವ ಅಣ್ಣ ದೇವ, ಕೂಳ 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 ಕೌರವೇಂದ್ರ ನಿರವ ಅಣ್ಣ ದೇವ. ಈಗ ಕೇಳಿದೆ ನಾನೆಲ್ಲ ಪರಿಯ ಅಣ್ಣ ದೇವ, ಈಗ ಕೇಳಿದೆ ನಾ ಎಲ್ಲ ಪರಿಯ ಅಣ್ಣ ದೇವ. ಲಾಲಿಸಿ ಕೇಳಿಂದಿನ ಸಗೆ ಅಣ್ಣ ದೇವ.
ಓ ಅಗ್ರಜ ಯುಧಿಷ್ಠಿರ, ನನ್ನ ಮಾತನ್ನ ಕೇಳಬೇಕು ಕೇಳಬೇಕು.
ಭೀಮಸೇನ,
ಇಲ್ಲಿಯವರೆಗೆ ನಾವು ಯಾರನ್ನ ಹುಡುಕುತ್ತಾ ಇದ್ದೆವು ಅವರೇ ಇರುವನ್ನ ಪತ್ತೆ ಹಚ್ಚಲಾಗಿದೆ.
ಹೌದಾ? ಹಾ
ನಾವು ನಿಯೋಜಿಸಿದಂತ ಬೇಹುಗಾರರು ಅವನ ಇರುವನ್ನ ಪತ್ತೆ ಹಚ್ಚಿ ನನಗೆ ಬಂದು ತಿಳಿಸಿದ್ದಾರೆ.
ಹಾ ಓ ಹಾ ಹಾ ಹಾ
ಆದ್ದರಿಂದ ತಡ ಮಾಡುವುದಲ್ಲ, ಅವರನ್ನು ತೆಗಿತಾರೆ.
ತಡೆ ತಡೆ ತಡೆ, ಸ್ವಲ್ಪ ಸ್ವಲ್ಪ ಭೀಮಸೇನ, ಕೌರವರು ದ್ವೈಪಾಯನ ಸರೋವರದಲ್ಲಿ
ಮುಗಿಯುವುದಕ್ಕಾಗಿ ಮುಳುಗಿದ್ದಾರೆ.
ನೀರುಗಳಿದ್ದಾರೆ ಅಂತ ಹೇಳ್ತೀಯಲ್ಲ, ಆದರೆ ಸ್ವಲ್ಪ ತಡೆ ಹೇಳುವುದು ಯಾಕೆ ಗೊತ್ತುಂಟ? ಅವನು ಮೋಸವಿದ್ದಾನೆ, ಮೋಸಗಾರ.
ಮೋಸಗಾರ.
ನಮ್ಮನ್ನು ಮೋಸದಿಂದ ಯುದ್ಧವನ್ನು ಮಾಡಬೇಕಿದ್ದರೆ ವಂಚಿಸಿ ಕೈ ತಪ್ಪಿಸಿಕೊಂಡು ಹೋದದ್ದು ಮೋಸವು.
ಹೌದು.
ಅದೇ ಮೋಸಗಾರ ಅಲ್ಲಿ ಕುಳಿತುಕೊಂಡಿದ್ದಾನೆ ಎಂದ ಮೇಲೆ ದ್ವೈಪಾಯನ ಸರೋವರದಲ್ಲಿ.
ಸರೋವರದಲ್ಲಿ.
ಈಗ ನಮ್ಮಲ್ಲಿ ತತ್ಕ್ಷಣ ಹೋಗುವುದರಲ್ಲಿ ಅರ್ಥವಿಲ್ಲ.
ಮತ್ತಿನ್ನು ಮಾಡೋಣ.
ಮೋಸವನ್ನು ಮಾಡುವವರು ಅಂತ ಗೊತ್ತಾದ ಮೇಲೆ ಅವರ ಹತ್ತಿರ ಹೋಗುವುದಾಗಿ ಇರಲಿ ಅಥವಾ ಅವರ ಸಾವಾಸ ಮಾಡುವುದಾಗಿರಲಿ, ಸ್ವಲ್ಪ ನಾವು ವಿಚಾರ ಮಾಡಿ ಮಾಡಿ ಮುಂದರಿಬೇಕಲ್ವ ಅನುಜ.
ಯೋಚಿಸಬೇಕು. ಅದಕ್ಕೇನು ಮಾಡೋದು ಈಗ?
ಅದಕ್ಕೆ ಬಹಳಷ್ಟು ಯೋಚನೆ ಮಾಡಬೇಕು. ನಮ್ಮಿಂದಲೂ ನಿಮ್ಮಡಿಯಾಗಿರುವಂತಹ, ಅಂದರೆ ತಿಳಿದಂಥವರು
ಯಾರಿದ್ದಾರೆ?
ಯಾರಿದ್ದಾರೆ ಎನ್ನುವುದನ್ನು ವಿಚಾರ ಮಾಡಿಕೊಂಡು
ಸದಾ ನಾವು ಧ್ಯಾನಿಸುವಂತ ದೇವ
ದೇವ
ಓಹೋ,
ನಮ್ಮ ಭಾವನಾಗಿರುವಂತ.
ನಮ್ಮ
ಶ್ರೀಕೃಷ್ಣ ಪರಮಾತ್ಮ.
ಹೌದು.
ಪರಮಾತ್ಮ ಅಲ್ಲಿಗಾಗಿ ಈಗ ಹೋಗೋಣ, ನಾವೆಲ್ಲರೂ ಒಟ್ಟಿಗೆ ಹೋಗಿ.
ಆದಿತ್. ಆದಿತ್ತು. ಮತ್ತೆ.
ನಿಂದು ಕರವ ಮುಗಿದು ಪೇದ ಧರ್ಮರಾಯ, ನಿಂದು ಕರವ ಮುಗಿದು ಪೇದ ಧರ್ಮರಾಯ, ಸ್ವಾಮಿ ಇಂದಿರೇಶ ಲಾಲಿಸೆಂದ ಧರ್ಮರಾಯ.
ಧರ್ಮಜ, ಕೌರವನನ್ನ ಅರಸುವ ಕಾರ್ಯದಲ್ಲಿ ತೊಡಗಿಕೊಂಡವರು ನೀವು ಅಂತ ಕೇಳಿದ್ದೆ.
ಸ್ವಾಮಿ, ಹೌದು.
ಆ ಕಾರ್ಯವನ್ನು ಬಿಟ್ಟು ಎಲ್ಲರೂ ಒಟ್ಟಾಗಿ ಇಲ್ಲಿಯವರೆಗೆ ಬಂದ್ರಲ್ಲ ಯಾಕೆ?
ಓಹೋ ಸ್ವಾಮಿ,
ಸ್ವಾಮಿ ಲಾಲಿಪುದು ಮಾತಾ,
ಸ್ವಾಮಿ
ಸ್ವಾಮಿ ಲಾಲಿಪುದು ಮಾತಾ ಮಾತಾ, ಲೋಕ ವಿಖ್ಯಾತ ಲೋಕ ವಿಖ್ಯಾತ, ಸ್ವಾಮಿ ಲಾಲಿಪುದು ಮಾತಾ, ಸ್ವಾಮಿ ಲಾಲಿಪುದು ಮಾತಾ, ಪ್ರೇಮ ಭಕ್ತ ಸುಪ್ರೀತ, ಸ್ವಾಮಿ ಲಾಲಿಪುದು ಮಾತಾ, ಪ್ರೇಮ ಭಕ್ತ ಸುಪ್ರೀತ, ಕಾಮನಯ್ಯ ಮುಕುಂದ ಕೋಮಲಾಂಗ ಗೋವಿಂದ, ಕಾಮನಯ್ಯ ಮುಕುಂದ ಕೋಮಲಾಂಗ ಗೋವಿಂದ. ಸ್ವಾಮಿ ಲಾಲಿಪುದು ಮಾತಾ, ಸ್ವಾಮಿ ಲಾಲಿಪುದು ಮಾತಾ, ಲೋಕವಿಖ್ಯಾತ ಸ್ವಾಮಿ.
ಒಳ್ಳೆಯದು ಒಳ್ಳೆಯದು.
ಸ್ವಾಮಿ, ಭಕ್ತರಾದಂತಹ ನಾವು ದೇವ ನಿನ್ನನ್ನು
ನಂಬಿಕೊಂಡವು.
ನಂಬಿಕೊಂಡವು.
ಹೌದು.
ಕೃಷ್ಣ, ಓ ದೇವಾದಿ ದೇವ, ದೇವಾದಿ ದೇವ, ವಾಸುದೇವ, ಶ್ರೀಕೃಷ್ಣ ಮಹಾಮಹಿಮಾವೇ ನಮೋ ನಮಃ. ಓ
ಅರಸುವ ಕಾರ್ಯವನ್ನು ಬಿಟ್ಟು ಇಲ್ಲಿಯವರೆಗೆ ಬಂದ್ರಿ ಯಾಕೆ ಅಂತ ನನಗೆ ಅರ್ಥ ಆಗ್ಲಿಲ್ಲ.
ದೇವರೇ, ಒಂದೊಂದು ಕಾರಣ ಉಂಟು, ನಿಮಗೆಲ್ಲ ಗೊತ್ತಿರಬಹುದು.
ಹೌದೋ ಏನು, ಆದರೂ ಈ ಭಕ್ತರ ಬಾಯಿಂದಲೇ ಬರಬೇಕು ಅನ್ನುವಂತಹ ಒಂದು ವಿಚಾರವನ್ನು ತಾವು ಇಟ್ಟುಕೊಂಡಿರಬಹುದಲ್ಲ. ಅದು ಏನೇ ಇರಲಿ ಸ್ವಾಮಿ,
ಹೌದು, ಯಾಕೆಂದ್ರೆ ಯಾರ್ಯಾರಿಗೆ ಯಾವ ಯಾವ ಕಷ್ಟ ಬಂದಿದೆ ಅದನ್ನ ಅವ್ರು ಹೇಳಿದ್ರೆ ಚಂದ.
ಆ ಕಷ್ಟದಲ್ಲಿ ಇರುವವರು ನಾವು, ನಾವೇ ಹೇಳುದು ಒಳ್ಳೇದು.
ಹಾ ಹಾ
ಸ್ವಾಮಿ, ನೀನು ಯೋಚನೆ ಮಾಡುದು ಒಳ್ಳೆ, ಬಹಳ ಯೋಗ್ಯ ಉಂಟು.
ಹಾ
ನೀ ತಿಳಿದವನಾದರೂ ನಮ್ಮಿಂದ ತಿಳಿದುಕೊಳ್ಳಬೇಕೆನ್ನುವಂತಹ ಕುತೂಹಲ ನಿನಗುಂಟಲ್ಲ ಸ್ವಾಮಿ, ನಮಗೆ ಬಹಳ ಸಂತೋಷವಾಗಿದೆ.
ಉಂಟು.
ದೇವರೇ, ನಮ್ಮ ದೇವರಾದಂತಹ ಓ ಪರಮಾತ್ಮ, ನಿನ್ನಲ್ಲಿ ನಾವು ಏನೇ ಹೇಳುತ್ತಿದ್ದರು ಬಹಳ ನಮಗೆ ಖುಷಿ ಆಗ್ತಾ ಇದೆ.
ನಿಜವಾಗಿ ನನಗ ಹಾ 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 ಹಾ
ನಮ್ಮ ದೇವರಲ್ವೋ, ದೇವರಿಗೆ ಏನು ಸ್ವಾಮಿ ನೀನು ಏನು ಹೇಳಿದಿ ಅಲ್ಲದೆ ಈಗ ನಮ್ಮನ್ನು ಮೋಸ ಗೊತ್ತುಂಟಲ್ಲ, 18 ದಿವಸ ಮಹಾಭಾರತ ಯುದ್ಧ ನಡೆಯಬೇಕು ಎಂದು ಮೋಸ ಮಾಡಿ, ಅಂದ್ರೆ ಕೌರವನು ಯುದ್ಧ ನಡೆಯಬೇಕಿದ್ರೆ ಯುದ್ಧದ ಮಧ್ಯದಲ್ಲಿ ಕೈ ತಪ್ಪಿಸಿ ನಮ್ಮ ಯಾರು ಕಣ್ಣು ಕಾಣದಂತೆ ಖಂಡಿತರು ಪೂರ್ಣವನ್ನು ಮಾಡಿಬಿಟ್ಟಿದ್ದಾರೆ.
ಹಾ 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 ಹೌದು ಹಾ ಹಾ ಹ್ಮ್ ಹೌದು
ಅದರ ಮಧ್ಯೆ ಯುದ್ಧದಲ್ಲಿ ಗೆದ್ದವರಿಗೆ ಮಾತ್ರ ಹಸ್ತಿನಾವತಿ ಸಿಂಹಾಸನ ಅಂತ ಹೇಳಿದವನಲ್ವಾ ಸ್ವಾಮಿ,
ಹೌದೌದು. ಈಗ ಅವ ಕಣ್ಮರೆಯಾಗಿದ್ದಾನೆ, ಅವನು ಹುಡುಕುವ ಕೆಲಸದಲ್ಲಿದ್ದವರಲ್ವ?
ಕಣ್ಮರೆಯಾಗಿದ್ದಾನೆ. ಅವನು ಹುಡುಕುವ ಪ್ರಯತ್ನ ಇಲ್ಲಿವರೆಗಾಗಿ ಹುಡುಕಿ ನೋಡುವ ಸಮಯ.
ಆ ಕೆಲಸ. ಹಾ
ಆದರೂ ಏನೋ ದೇವರ ದಯದಿಂದ ನಮ್ಮ ಭೀಮಸೇನನ ಗುಪ್ತಾಚಾರ್ಯರು ಅವರು ಬಹಳ ಬುದ್ಧಿವಂತರು.
ಹಾ ಹಾ
ಏನೋ ಕೆಲವು ಕಾಡಿನಲ್ಲಿ ಇದ್ದವರು, ಕಾಡಿನ ಹತ್ತಿರ ಇದ್ದವರು ಎಲ್ಲ ಅವನ ದೋಸ್ತರು.
ಹೌದು ಹಾ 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 ಹಾ
ಹಾಗಾಗಿ ಅವರು ಬಹಳ ಪ್ರಯತ್ನ ಪಟ್ಟರು ಅಂತ ಕಾಣಿಸ್ತದೆ. ಇಲ್ಲಾಂದ್ರೆ ಇದು ಬಹಳ ನಮಗೆ ಕಷ್ಟವಾದಂತ ಸಮಯ ಆಗಿತ್ತು.
ಕಷ್ಟ ಆಗಿತ್ತು.
ಆದರೆ ಅವರ ಒಂದು ದೋಸ್ತರು ಒಂದು ಒಳ್ಳೆ ಕೆಲಸವನ್ನು ಮಾಡಿದ್ದಾರೆ.
ಹೌದೌದು. ಏನು?
ಅಂದ್ರೆ ಅವರು ಬೇಟೆಗೆ ಹೋದಾಗ ದ್ವೈಪಾಯನ ಸರೋವರದಲ್ಲಿ ಅವನ ಗುರುವನ್ನು ತಂದು ಭೀಮನಿಗೆ ಹೇಳಿ, ಈ ಭೀಮಸೇನರು ಓಡಿ ಓಡಿ ಬಂದು ನನ್ನ ಹತ್ರ ಹೇಳಿ
ಹಾ
ಶ್ರೀಕೃಷ್ಣ.
ಅವ್ರು ಏನ್ ಹೇಳಿದ್ದಾರೆ?
ಹೇಳಿ ಅವರು, ಸ್ವಾಮಿ ಇವನು ಅಲ್ಲಿಗೆ ಹೋಗ್ಬಿಡುವ, ಕಂಡರೆ ಆಯ್ತಾನ ಕೊಂದು ಬಿಡುವ, ಆಗ ಆಗುದಿಲ್ಲ.
ಹಾ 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 ಹೌದು. ಹಾ ಹ್ಮ್
ಮೋಸ ಮಾಡುವವರಿಗೆ ನಾವು ಸ್ವಲ್ಪ ಹುಷಾರಿಂದ ಇರ್ಬೇಕು.
ಹೌದು.
ಒಮ್ಮೆ ನಾವು ಮೋಸದಲ್ಲಿ ಹೋಗಿದ್ದೇವೆ ಅಂದ್ರೆ ಮೋಸವನ್ನು ಕಂಡಿದ್ದೇವಲ್ಲ ಅವನಲ್ಲಿ.
ಹಾ ಹೌದು.
ಆದ ಕಾರಣ ಈಗ ನಾವು ಸ್ವಲ್ಪ ಜಾಗೃತರಾಗಬೇಕು ಅನ್ನುವಂಥ ವಿಚಾರದಲ್ಲಿ ಜಾಗೃತರಾಗಬೇಕಂದ್ರೆ ನಮ್ಮಿಂದಲೂ ಬುದ್ಧಿವಂತ, ಅಂದ್ರೆ ನಮಗೆ ಸಹಕಾರ ಕೊಡುವವರು, ಅದನ್ನು ತಿಳಿದವರು, ನಮ್ಮ ಮೇಲೆ ಇಷ್ಟ ಇದ್ದವರು ನಮಗೆ ಬೇಕಲ್ಲ.
ಹಾ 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 ಹೋದವರೇ.
ಆ ಸಲುವಾಗಿ ನಾನು ಪರಮಾತ್ಮ ನೀನಲ್ಲದೆ ಬೇರೆಯವರು ಇನ್ಯಾರೂ ಇಲ್ಲ ಅಂತ ನಿನ್ನಲ್ಲಿಗೆ ಬಂದಿದ್ದೆ.
ಎಲ್ಲಿದ್ದಾನಂತವ?
ದ್ವೈಪಾವ ಸರೋವರ.
ಅಲ್ಲಿದ್ದಾನೆ.
ಹೌದು, ಅದೇನಾ?
ಈಗ ಅವನನ್ನ ಕೊಲ್ಲುವುದು ಹೇಗೆ ಎನ್ನುವ ಸಮಸ್ಯೆ ಒಳಗಾಗಿ ಅದಕ್ಕಾಗಿ ಇಲ್ಲಿಗೆ ಬಂದೆ.
ಹೌದೌದು. ಅದಕ್ಕಾಗಿ ಇಲ್ಲಿ ಬಂದದ್ದು.
ಧರ್ಮ
ತುರದಿ ಬಳಲಿದಾತನ ತುರದಿ ಬಳಲಿದ ತುರದಿ ಬಳಲಿದಾತನ ಶಸ್ತ್ರಾಸ್ತ್ರವು ವಿರಥನಾಗಿಹ ಭಟನ, ಶಸ್ತ್ರಾಸ್ತ್ರವು ವಿರಥನಾಗಿಹ ಭಟನ. ಪರಿಕಿಸಿ ಕೊಡುವುದಾವ ತೆರಶಾಸ್ತ್ರ ನೀತಿ ದೇವ, ಪರಿಕಿಸಿ ಕೊಡುವುದಾವ ತೆರಶಾಸ್ತ್ರ ನೀತಿ ದೇವ, ವರೆಯಲಿನ್ನೇನು ನೀನೆ ಕರುಣಿಸು ಲಕ್ಷ್ಮೀ ವರನೇ, ವರೆಯಲಿನ್ನೇನು ನೀನೆ ಕರುಣಿಸು ಲಕ್ಷ್ಮೀ ವರನೇ. ಆ ಪುರದಿ ಬಳಲಿದಾತನ, ಪುರದಿ ಬಳಲಿದಾತನ ಶಸ್ತ್ರಾಸ್ತ್ರವು ವಿರತನಾಗಿಯ ಭಟನ, ಶಸ್ತ್ರಾಸ್ತ್ರವು ವಿರತನಾಗಿಯ ಭಟನ. ಆ
ದೇವರ ದೇವ, ದೇವಾದಿ ದೇವ, ಭಕ್ತರು ಎಂದರೆ ನಿನಗೆ ಎಷ್ಟ ಎನ್ನುವುದು ನಾನು ಎಷ್ಟು ಹೇಳಿ ಸ್ವಾಮಿ, ಏನನ್ನು ಹೇಳಿಕೊಳ್ಳೋದಾದ್ರು ನಿಮ್ಮಲ್ಲಿ ಅಲ್ವೋ ನಾನು.
ಹಾ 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 ಹೌದು.
ಓ ದೇವ್ರೆ, ಅಂದ್ರೆ ನಮ್ಮ ಹಣೆ ಬರಹ ನಾವು ಚಿಕ್ಕಂದಿನ ಅಂದಿನಿಂದ ಇಂದಿನವರೆಗೂ ಸದಾ ಕಷ್ಟದಲ್ಲೇ ಮುಳುಗಿದ್ದವರು.
ಹಾ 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 ಹಾ
ಅಂತವರಿಗೆ ಸ್ವಾಮಿ ನೀನು ನಿನ್ನ ಕರುಣೆ ಕಟಾಕ್ಷದಿಂದ ನಾವು ವನವಾಸದಲ್ಲಿದ್ದಾಗ ನಮಗೆ ಎಷ್ಟೊಂದು ಉಪಕಾರವನ್ನು ಮಾಡಿದ್ದೆ ಸ್ವಾಮಿ.
ಹಾ
ಉದಾಹರಣೆಗೆ ಈ ನೀನು ಯಾರ್ಯಾರಿಗೆ ಏನೇನು ಮಾಡಿದ್ದೆ, ಏನೇನು ಉಪಕಾರ ಮಾಡಿದ್ದೆ ಎನ್ನುವುದಕ್ಕೆಲ್ಲ ಸದಾ ಸಾಕ್ಷಿಯಾಗಿ ಸದಾ ಈ ಪಾಂಡವರು
ಹಾ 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 ನೆನಪಿಡುವವರು. ಹೌದು ಹೌದಾ?
ಇದ್ದಾರೆ ಅಲ್ವಾ?
ಹಾ ಹಾ
ಹಾಗಾಗಿ ನೋಡು ಸ್ವಾಮಿ, ನಾವು ಇದ್ದರೂ ಇಲ್ಲದಿದ್ದವರ ಹಾಗಾಗಿ, ಅಂದರೆ ಅದು ಬೇಡ, ಅದು ಇಲ್ಲದಿದ್ದ ದೇವ ಮಾಡಿದರು ಅದು ಬುದ್ಧಿವಂತರು, ತಿಳಿದವರು
ಹಾ ಅದೆಲ್ಲ ಹಳೆ, ಅದೆಲ್ಲ ಅಂತ ಹೇಳಿದ್ರೆ ಸಾಕಷ್ಟು.
ಓ ದೇವ, ಅಣ್ಣನ ಮನಸ್ಸಲ್ಲಿ ಮೂಡಿದಂತ ಶಂಕೆ ಏನು ಗೊತ್ತಾ?
ಮಾಡಿದ
ಮಾತಾಡಬೇಡಿ.
ಆತ ನಿರಾಯುಧನಾಗಿದ್ದಾನೆ, ನೀರಿನಲ್ಲಿ ಮುಳುಗಿದ್ದಾನೆ.
ಮುಳುಗಿದ್ದ.
ನೀರಿನಲ್ಲಿ ಮುಳುಗಿರೋ ನನ್ನ ಕೊಲ್ಲುವ ಪರಿ ಹೇಗೆ?
ಹೌದು, ನೀರಿನಲ್ಲಿ ದೊರಕು ಅಂದ್ರೆ ನ್ಯಾಯವಾದಿ.
ಹೌದು.
ಸ್ವಾಮಿ, ಈಗ ಅರ್ಜುನ ಹೇಳ್ತಾ ಇದ್ದಾನೆ ಕೊಲ್ಲುವುದು ಹೇಗೆ ಅಂತ. ಅದು ನಾನು ಹೇಳುವುದು ಬಹಳ ಕಷ್ಟ ಆಗೋಗಿದೆ.
ಹೌದು,
ಯಾಕೆ ಒಂದು ಅವನು
ಸರ್ವವನ್ನು ಅರಿತಂತ ನೀನು ಇದಕ್ಕೆ ಪರಿಹಾರವನ್ನು ಕೊಡುವುದಾಗಿ ಕೇಳಿಕೊಳ್ತಾ ಇದ್ದಾನೆ.
ಸ್ವಾಮಿ, ಅವನು ಕೈಯಲ್ಲಿ ಆಯುಧವಿಲ್ಲ, ನಿರಾಯುಧ ಆಗಿರುವವನು ಅವನೊಡನೆ ಯುದ್ಧ ಮಾಡಬಾರದು.
ಆಗಿದ್ದಾನೆ. ಈ ಚಿಂತೆ ನಿನಗೆ ಬಂತು. ಏನ್ ಹೇಳ, ಏನ್ ಹೇಳ?
ಅದು ಇನ್ನೊಂದು ವಿಚಾರ.
ಕೇಳು ಧರ್ಮಜ ಮಾತ, ಕೇಳು ಧರ್ಮಜ ಮಾತ, ಕೇಳು ಧರ್ಮಜ ಮಾತ, ಧರ್ಮಜ ಮಾತ, ಧರ್ಮಜ ಮಾತ, ನಾ ಪೇಳುವೆನೈ ಯಮಜಾತ, ನಾ ಪೇಳುವೆನೈ ಯಮಜಾತ. ಕೂಳರ ಮಥಿಸಿ, ಕೂಳರ ಮಥಿಸಿ ಸುಶೀಲರ ಪಾಲಿಪ, ಸುಶೀಲರ ಪಾಲಿಪ, ಶೀಲವು ನಿಮ್ಮ ನೃಪಾಲರ ಬಿರುದಿದು, ಶೀಲವು ನಿಮ್ಮ ನೃಪಾಲರ ಬಿರುದಿದು. ಕೇಳು ಧರ್ಮಜ ಮಾತ, ನಾ ಪೇಳುವೆನೈ ಯಮಜಾತ.
ಧರ್ಮಜ, ಏನ್ ಹೇಳೋ ನಿನಗೆ? ಯಾಕೆಂದ್ರೆ ನೀನೊಬ್ಬ ಚಕ್ರವರ್ತಿ ಸ್ಥಾನವನ್ನು ಅಲಂಕರಿಸಿದವ, ಯುವರಾಜನಾಗಿ ಅಭಿಷಿಕ್ತನಾದವ. ಇಂತಹ ಸಮಸ್ಯೆ ನಿನ್ನ ಪಾಲಿಗೆ ಬಂತು ಅಂತಾರೆ ನಿಜಕ್ಕೂ ಆಶ್ಚರ್ಯ. ಅರಸರ ನೀತಿ ದುಷ್ಟರನ್ನ ವಧಿಸಿ ಶಿಷ್ಟರನ್ನ ಪರಿಪಾಲಿಸಬೇಕಾದದ್ದು ಧರ್ಮ. ಹಾಗಿರುವಾಗ ಮತ್ಯಾಕೆಯ ಯೋಚನೆ ನಿನಗೆ?
ಸ್ವಾಮಿ, ಅವನು ನಮ್ಮ ಒಡ ಹುಟ್ಟಿದವ ಕೌರವ, ಅವನನ್ನು ಕೊಲ್ಲುವುದು ಹೇಗೆ?
ನಮ್ಮ ದಾಯಾದಿ ಆತ.
ನಮ್ಮ ಹತ್ತಿರದ ಕೊಲ್ಲುವುದೇನು, ಹೇಗೆ ಕೊಲ್ಲುವುದಾದರೂ ಅವನ ಮಾಡಿರುವುದೇನು ಎನ್ನುವಂತ ಪ್ರಶ್ನೆ ನಮ್ಮನ್ನು
ಹಾ ಹಾ ಹಾ. ಅಷ್ಟೇ ಅಲ್ಲ, ಮಾಡಿದ ಕಾರ್ಯ ಒಂದು.
ಕಪಟದಿ ದ್ಯೂತವನಾಡಿ ಕಪಟದಿ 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 ದ್ಯೂತವನಾಡಿ ಕಪಟದಿ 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 ದ್ಯೂತವನಾಡಿ ನಿಮ್ಮ ವಿಪಿನ ಕಟ್ಟಿದ ಕೋಡಿ, ನಿಮ್ಮ ವಿಪಿನ ಕಟ್ಟಿದ ಕೋಡಿ. ದ್ರುಪದಗೆ ಸೀರೆಯ, ದ್ರುಪದಗೆ ಸೀರೆಯ ಅಪಹರಿಸಿದ, ದ್ರುಪದಗೆ ಸೀರೆಯ, ದ್ರುಪದಗೆ ಸೀರೆಯ ಅಪಹರಿಸಿದ ಕುರು ನೃಪನನು ಮಥಿಸಿನಿ ನಿಪುಣನೆಂದೆನಿಸಿ, ಕುರು ನೃಪನನು ಮಥಿಸಿ ನಿಪುಣನೆಂದೆನಿಸೈ. ಆ ಆ ಆ ಆ ಕಪಟದಿ ದ್ಯೂತವನಾಡಿ ನಿಮ್ಮ ವಿಪಿನ ಕಟ್ಟಿದ ಕೋಡಿ, ಕೇಳು ಧರ್ಮಜ ಮಾತಾ.
ಆತ ಮಾಡಿದ ಕಾರ್ಯ ಒಂದೆರಡೇನು ಯೋಚನೆಯನ್ನು ಮಾಡು. ಕಪಟದ ದ್ಯೂತವನ್ನಾಡಿ ನಿಮ್ಮನ್ನ ವಿಪಿನಾಂತರಕ್ಕೆ ಅಟ್ಟಿದವ. ಅಷ್ಟೇ ಅಲ್ಲ, ತುಂಬಿದ ಸಭೆಯಲ್ಲಿ ದ್ರೌಪದಿಯ ಶಾಲೆಯನ್ನು ಸುಲಿದವ, ನಿಮ್ಮ ಸರ್ವಸ್ವವನ್ನು ಅಪಹರಿಸಿದವ. ಈ ರೀತಿ ಕೃತ್ಯವನ್ನ ಎಸಗಿದವರನ್ನ ಆತತಾಯಿಗಳು ಎನ್ನುವುದಾಗಿ ನಾವು ಗುರುತಿಸ್ತೇವೆ. ಆತತಾಯಿಗಳಾದವರಲ್ಲಿ ಕ್ಷಮೆ ಎನ್ನುವುದಿರಬಾರದು. ಅವರಲ್ಲಿ ಕಣ್ಣಲ್ಲಿ ಕಡಿದು ಕೊಲ್ಲುವುದೇ ಧರ್ಮ.
ಹೌದಾ?
ಆದ್ದರಿಂದ ಕೊಲ್ಲುವ ವಿಚಾರದಲ್ಲಿ ಮತ್ತೆ ಯೋಚಿಸಬೇಕಾದದ್ದಿಲ್ಲ. ಆದ್ರೆ ಮತ್ತೊಂದು ಮಾತಾಡಿದೆಯಲ್ಲ, ಅವ ಬೇರೆ ಯಾರು ಅಲ್ಲ, ಅವ ನಮ್ಮವ ಎನ್ನುವುದಾಗಿ. ಆ ಬಗ್ಗೆ ನೀನು ಯೋಚಿಸಬೇಕಾದದ್ದಿಲ್ಲ.
ಹೌದಾ?
ಬಂದು ಆತ ಬಂದು ಎನ್ನುವ ವ್ಯಾಮೋಹ ನೀನು ಇರಿಸಿಕೊಳ್ಳಬಾರದು. ಯಾಕೆ? ವದಾರ್ಹನೇ ಸತ್ಯ ಅಂತಾದ್ರೆ ಅಲ್ಲಿ ಬಂಧುತ್ವ ಎನ್ನುವುದು ತೋರಬಾರದು. ಹಿಂದೆ ನನ್ನ ಮಾವನಾದಂತಹ ಕಂಸನನ್ನ ನಾನು ಕೊಂದು ಕಳೆದ ಯಾಕೆ?
ಯಾಕೆ?
ಆತ ವದಾರ್ಹನಾಗಿದ್ದ. ಆ ಕಾರಣದಿಂದಾಗಿ ಇಂದು ಹಾಗೆ ಇಷ್ಟೆಲ್ಲ ದುಷ್ಟ ಕಾರ್ಯವನ್ನು ಮಾಡಿದಂತಹ ಆತನ ಕೊಲ್ಲುವ ವಿಚಾರದಲ್ಲಿ ನೀನು ಯೋಚಿಸಬೇಕಾದದ್ದಿಲ್ಲ. ಇಷ್ಟಾಗಿಯೂ ಅಸಹಾಯಕನಾದ ಏಕಾಂಗಿಯಾದ ಆತನನ್ನ ಕೊಂದದ್ದು ಧರ್ಮವೇ ಎನ್ನುವ ಪ್ರಶ್ನೆಯನ್ನು ಮತ್ತಾರಾದ್ರೂ ನಿನ್ನಲ್ಲಿ ಇಟ್ಟರೆ ನಿನಗೆ ಉತ್ತರಿಸುವುದಕ್ಕೆ ಕಷ್ಟ ಆದ್ರೆ ಒಂದು ಕೆಲಸ ಮಾಡು, ಅವರನ್ನ ನೇರ ನನ್ನಲ್ಲಿ ಕಳುಹಿಸಿಕೊಡು, ನಾನು ಅವರಿಗೆ ಸಮರ್ಪಕವಾದಂತಹ ಉತ್ತರವನ್ನು ಕೊಡ್ತೇನೆ. ಅದೀತ ಇನ್ನೇನಾದ್ರೂ ಸಮಸ್ಯೆಗಳಿದ್ರೆ ಕೌರವನಲ್ಲಿ ಇಡು.
ಆದಿ ಸ್ವಾಮಿ, ಕೌರವರಲ್ಲಿ ಇಡುವುದಕ್ಕೆ ಅವನು ಆ ಕೊಳದಲ್ಲಿ ಮುಳುಗಿಕೊಂಡಿದ್ದಾನೆ.
ಆದ್ರಿಂದಾಗಿ ತಡ ಮಾಡುವುದಲ್ಲ, ಹೋಗಿ ಆತನ ಎಬ್ಬಿಸೋಣ. ಸ್ವಲ್ಪ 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 ನೋಡಿದೆ ಅಂತ ಉತ್ಸಾಹ. ನೇರವಾಗಿ ದ್ವೈಪಾಯನ ಸರೋವರಕ್ಕೆ ಹಾರಿ ಆ ಸುಯೋಧನನ್ನ
ಅಲ್ವಾ? ತಡೆ ತಡೆ ತಡೆ, ಸ್ವಲ್ಪ ನಿಲ್ಲು, ದೇವರಿದ್ದಾರೆ, ಸ್ವಲ್ಪ ನಿಲ್ಲು ನೋಡುವ.
ಎಳೆ ತರುವ ಉತ್ಸಾಹ. ಸಮಸ್ಯೆ ಇಲ್ಲ. ಒಮ್ಮೆ ಅವ ಹಾರಿದ ಅಂತಾದ್ರೆ ಮುಳುಗ್ತಾನೆ ಅಂತ ಯೋಚನೆ ಮಾಡುವುದು ಬೇಡ. ಯಾಕೆ ಮುಳುಗದಿದ್ದಷ್ಟು ಇದ್ದಾನೆ ಆತ.
ಹಾ,
ಮುಳುಗಿ ಸಮಸ್ಯೆ ಅಲ್ಲ, ಆದ್ರೆ ನೀರಿಗೆ ಹಾರುವುದು ಯೋಗ್ಯವೇ ಎನ್ನುವ ವಿಚಾರವನ್ನು ಮಾಡ್ಬೇಕು.
ಯೋಗ್ಯ. ಸರಿ.
ಸರಿಯಲ್ಲ. ಯಾಕೆಂದ್ರೆ ಈ ಪೂರ್ವದಲ್ಲಿ ಅಡಿಗೆ ಕುಳಿತವೆ ಏನಾದ್ರೂ ಪೂರ್ವ ಸಿದ್ಧತೆಯಲ್ಲಿದ್ರೆ ಹೌದೌದು.
ಅಲ್ವಾ?
ಆದ್ರಿಂದಾಗಿ ಅವನನ್ನ ಎಬ್ಬಿಸೋಣ, ಎದ್ದ ನಂತರದಲ್ಲಿ ಆತನನ್ನ ಕೊಲ್ಲೋಣ. ಅದು ಕ್ಷಾತ್ರಿಯೋಚಿತವಾದಂತಹ ಧರ್ಮ.
ಹೌದು.
ಅದರಿಂದ ಕರೆಯುವುದು ಯಾರು?
ಯಾರು? ನಾ ಕರಿ ಯಾರು?
ಯಾರು? ಹೌದು, ಇಲ್ಲ, ಯಾರು ಪ್ರಥಮ ನೀನು ಕರೆಯುವುದೇ?
ಹೌದಾ?
ಹೌದು, ನಿನ್ನ ಮಾತನ್ನ ಕೇಳಿದ್ರೆ ಅವನಿಗೇನೋ ಒಂದು ರೀತಿ ನನ್ನ ಹಾಗೆ ಒಳ್ಳೆ ರೀತಿಯಲ್ಲಿ ಮಾತನಾಡುವವ ಎಂದು ಬರೋಣ ಅಂತ ಅನ್ನಿಸಿದ್ರೆ ಆಶ್ಚರ್ಯ.
ಬರೋ ಮನಸ್ಸಾದ್ರೂ ಆಯ್ತು.
ಆದ್ರಿಂದ ನೀವು ಮಾತು
ಆದಿ ಪೂರ್ವದಲ್ಲಿ
ಕೇಳು ಕೌರವ ಪುತ್ರ ಮಿತ್ರಾದಿ ಬಾಂಧವ, ಕೇಳು ಕೌರವ ಪುತ್ರ ಮಿತ್ರಾದಿ ಬಾಂಧವ, ಜಾಲವಾಣಿಕಿ ಸಂಗರದಿ ಬೀಳಲು ಬಹುದೇ ನೀನೀ ಸರೋವರದೋಳು. ಏಳಿದ್ದ ಮಾರಯ್ಯ ಮುದದಿ
ಸ್ವಾಮಿ, ನಾನೇ ಕರೆದು
ನೀನೆ ನೀನೆ ನೇರ ಅವನಲ್ಲೇ ಮಾತಾಡು, ಧೈರ್ಯವಾಗಿ.
ಕರಿಬೋದಲ್ಲ? ಆಯ್ತು. ಎಲ್ಲ ಕೌರವ ಬೇಲೆದ್ದು ಬಾ. ಯಾಕೆ ಈ ತರ ಈ ರೀತಿಯಿಂದ ನಮ್ಮನ್ನು ಕಾಸ್ತಾ ಇದ್ದೀಯ? ನಮ್ಮ ಜೀವನ ಹರಿದು ತಿಂತಾ ಇದ್ದೀಯ. ಓಡಿ ಹೋದವನು ಎಲ್ಲಿ ಹೋಗಿದ್ದಾನೆ ಎನ್ನು ಹುಡುಕಿ ಹುಡುಕಿ ಸಾಕಾಯ್ತು. ಓಡಿ ಬಂದು ಈ ನೀರಲ್ಲಿ ಎಲ್ಲೂ ನಿನ್ನ ಜಾಗ ಇಲ್ಲ. ನೀರಲ್ಲಿ ಕೂತಿದ್ದೆಲ್ಲ ಯಾಕೆ ಕೂತಿ? ಯಾಕೆ ಆಗಿರ್ಲಿ, ಕೈಯೂರು ಅಂತ ಗೊತ್ತಾಯ್ತಲ್ಲ ನಿನ್ಗೆ ಯಾರು ಅಂತ. ಪಾಂಡವರಲ್ಲಿ ಅಣ್ಣ ಆದಂತ ಧರ್ಮರಾಯ ಅಗ್ರಜ ಕರೀತಾ ಇದ್ದಾನೆ.
ಅಗ್ರಜ
ಬಾಬೆ ಯುದ್ಧ ಮಾಡು, ಹೆದರಿ ಓಡಿ ಹೋದವ. ಇನ್ನೇನಾದ್ರೂ ಯುದ್ಧ ಮಾಡ್ಬೇಕಂತ ಮನಸ್ಸಿದ್ರೆ, ತಾಕತ್ತಿದ್ರೆ, ಛಲ ಇದ್ರೆ ಈ ಧರ್ಮರಾಯನಲ್ಲಿ ಯುದ್ಧವನ್ನು ಕೊಡು ನೋಡು.
ಹೌದು,
ಬಾರ ಆಯ್ತು, ಬಾರ.
ಮಾತಲ್ಲ ನಡೆಯುವುದಿಲ್ಲ ಅವನಿಗೆ.
ಇಲ್ಲ ನಿನ್ನ ಮಾತು ಏನು ಪ್ರಯೋಜನ ಆಗ್ಲಿಲ್ಲ.
ದೇವರೇ,
ನೋಡೋಣ, ನೀನು ಪ್ರಯತ್ನ.
ನಾನು ಪ್ರಯತ್ನ ಮಾಡ್ತೇನೆ.
ಭೀತಿಯೊಳಗೆ ನೀರ ತಿನ್ನ ತಿನ್ನಕ ತಿನ್ನ ತಿನ್ನ ತಿನ್ನಕ ತಿನ್ನ ಹೇಮ್ ಹೇಮ್. ಭೀತಿಯೊಳಗೆ ನೀರ ಹೊಕ್ಕೆಂದು ಕುಲಕಪ ಖ್ಯಾತಿಯ ಭರಿಸಿದೆ ರಾಯ, ಕುಲಕಪ ಖ್ಯಾತಿಯ ಭರಿಸಿದೆ ರಾಯ. ಕೇತುಗಳು ಸಹ ನಗುವಂತೆ ಮಾಡಿದೆ ಭೂತಲಾಧಿಪನೆ ಬಾಲಯ್ಯ.
ಎಲ್ಲ ಕೌರವ ಕುಲ ಕಿರೀಟಿ ನೀನು. ಈಗ ಹೇಡಿಯಂತೆ ಜಲದಲ್ಲಿ ಅಡಗಿರುವೆಯಲ್ಲ, ನಿನಗೆ ನಿನ್ನದೇ ಆದಂತಹ ಗೌರವಗಳಿದ್ದರೆ ಹೊರಗೆ ಬಾರ. ಅರ್ಜುನ ಕರೀತಾ ಇದ್ದಾನೆ, ನಿನ್ನನ್ನು ಕೊಲ್ಲುವುದಕ್ಕೆ ಶರಸಹಿತನಾಗಿ ಬಂದಿದ್ದೇನೆ, ಹೊರಗೆ ಬಾರ.
ಪ್ರಯೋಜನವಾಗಲಿಲ್ಲ, ಪ್ರಯೋಜನವಾಗಲಿಲ್ಲ,
ಸ್ವಾಮಿ, ಪ್ರಯತ್ನ ಆಗ್ಲಿಲ್ವಾ?
ಪ್ರಯೋಜನ ಆಗಲಿಲ್ಲ. ಜನ ಇದ್ದಾರೆ, ನೀನು ಯೋಚಿಸಬೇಡ. ನೀನು ಪ್ರಯತ್ನ ಮಾಡು, ಆ ಪ್ರಯತ್ನ ಮಾಡು.
ಪಡವಿ ತಿಲಾಂಶವ ತಿನ್ನ ತಿನ್ನಕ ತಿತ್ತಿ ತಿನ್ನ ತಿನ್ನಕ ತಿತ್ತಿ ತಿನ್ನ ತಿನ್ನಕ ತಿತ್ತಿ.